ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ.
ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಆಲಿಸುವ ಕೌಶಲದಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷ ಯಾವುದು ಅಂತ ಕೇಳಿದರೆ, ಆಲಿಸುವಂತಹ ಒಂದು ಕೌಶಲ್ಯದಲ್ಲಿ, ಆ ಒಂದು ಸ್ಕಿಲ್ನಲ್ಲಿ ಯಾವೆಲ್ಲ ದೋಷಗಳು ಬರಬಹುದು, ವ್ಯಕ್ತಿನಿಷ್ಠ ದೋಷ ಅಂತ ಕೇಳಿದರೆ, ಸೊ ನೋಡಿ ಇಲ್ಲಿ ಆಯ್ಕೆಗಳು 1, 2, 3, 4, 4 ಆಯ್ಕೆಗಳಿದ್ದಾವೆ. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ 1, ವಿಷಯ ಅಥವಾ ವ್ಯಕ್ತಿಯ ಬಗ್ಗೆ ಪೂರ್ವಗ್ರಹ ಹೊಂದಿ ಕೇಳುವುದು, ಇದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಭಾಷಾ ಪ್ರಯೋಗಾಲಯದಿಂದ ವಿದ್ಯಾರ್ಥಿಯು ಈ ಪ್ರಯೋಜನವನ್ನ ಪಡೆಯುವನು ಅಂತ. ಭಾಷಾ ಪ್ರಯೋಗಾಲಯದಿಂದ ಒಬ್ಬ ಸ್ಟೂಡೆಂಟ್ ಯಾವ ರೀತಿಯಾದಂತಹ ಒಂದು ಬೆನಿಫಿಟ್ ಪಡ್ಕೊಳ್ಬಹುದು ಅಂತ ಹೇಳಿ ಪ್ರಶ್ನೆ ಇದೆ. ನೋಡಿ ಇಲ್ಲಿ 4 ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಯ್ಕೆ 1, ತನ್ನಲ್ಲಿ ಇರುವಂತಹ ಒಂದು ಭಾಷಾ ಕಲಿಕೆ ತೊಂದರೆ ನಿವಾರಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂರನೇ ಪ್ರಶ್ನೆ, ಕೈ ಬರಹದಲ್ಲಿ ಕಂಡುಬರುವಂತಹ ದೋಷ. ಅಂದ್ರೆ ನಾವು ಯಾವುದೇ ಒಂದು ವಿಚಾರವನ್ನ ಬರಿಬೇಕಾದ್ರೆ, ಈಗ ಮಕ್ಕಳಿಗೆ ನೋಟ್ಸ್ ಕೊಟ್ಟೆ ಕೊಡ್ತೀವಿ ಅಲ್ವಾ, ಸೊ ಮಕ್ಕಳು ಬರೆಯುವಂಥ ಸಂದರ್ಭದಲ್ಲಿ ತುಂಬಾ ಹೆಚ್ಚಾಗಿ ಕಂಡು ಬರುವಂತಹ ಒಂದು ಸಮಸ್ಯೆ, ದೋಷ ಯಾವುದು, ತಪ್ಪುಗಳು ಯಾವುದು, ಯಾವ ಸಂದರ್ಭದಲ್ಲಿ ಬರುತ್ತೆ ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ 3, ಕಾಗುಣಿತ ದೋಷ. ಬರಿಬೇಕಾದ್ರೆ ಅಲ್ಲಲ್ಲಿ ತಪ್ಪುಗಳಾಗುತ್ತೆ, ಕಾಗುಣಿತ ತಪ್ಪುಗಳಾಗಬಹುದು ಅಥವಾ ಒಂದು ಸೆಂಟೆನ್ಸ್ ಕಂಪ್ಲೀಟ್ ಆಗಿ ತಪ್ಪಾಗ್ಬೋದು. ಸೊ ಕೈ ಬರಹದಲ್ಲಿ ಕಂಡು ಬರತಕ್ಕಂತಹ ದೋಷ ಅಂತ ಬಂದಾಗ ಕಾಗುಣಿತ ದೋಷನೇ ಆಗಿರುತ್ತೆ ಹೊರತು ಸಂಭಾಷಣೆ ದೋಷ ಅಲ್ಲ. ಸಂಭಾಷಣೆ ಮಾಡ್ಬೇಕಾದ್ರೆ ನಾವು ಕೈ ಬರಹ ಎಲ್ಲಿ ಬರತ್ತೆ ಅಲ್ವಾ. ಇನ್ನು ಉಚ್ಚಾರದ ದೋಷ ಕೂಡ ಅಲ್ಲ, ಉಗ್ಗುವಿಕೆ ಕೂಡ ಅಲ್ಲ. ಕೈ ಬರಹ ಅಂತ ಬಂದಿದ ತಕ್ಷಣ ಕಾಗುಣಿತ ದೋಷ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆದ ಸಮಾಸ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಸೊ ನಾನು ಸಮಾಸಗಳ ಬಗ್ಗೆನೇ ನಾನು ಒಂದು ವಿಡಿಯೋನ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಪ್ಲೇ ಲಿಸ್ಟಿಗೆ ಹೋಗ್ಬಿಟ್ಟು ನೋಡಿ, ನೀವು ಅಲ್ಲಿ ವ್ಯಾಕರಣ ಅಂತ ಒಂದು ಆಪ್ಷನ್ ಇದೆ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಸಗಳಾಗಿರ್ಬೋದು, ಸಂಧಿಗಳಾಗಿರ್ಬೋದು, ತತ್ಸಮ ತದ್ಭವಗಳಾಗಿರ್ಬೋದು, ಸೊ ಇನ್ನು ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನ ಕೂಡ ನೀವು ಅಲ್ಲಿ ನೋಡ್ತೀರಿ. ಸೊ ಇಲ್ಲಿ ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆದಂತಹ ಒಂದು ಸಮಾಸ ಯಾವ್ದು ಹಾಗಾದ್ರೆ ಆಪ್ಷನ್ 4 ಕರ್ಮಧಾರೆಯ ಸಮಾಸ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, ಚೆನ್ನಾಗಿ ಎಂಬ ಪದವು ಅವ್ಯಯದ ಈ ವಿಧವಾಗಿದೆ ಅಂತ ಕೇಳಿದ್ದಾರೆ. ಚೆನ್ನಾಗಿ ಅಂತಕ್ಕಂತಹ ಪದ ಏನಿದೆ ಅವ್ಯಯದ ಯಾವ ವಿಧಕ್ಕೆ ಇದು ಬರೋ ಅಂಥದ್ದು ಅಂತ. ಆಪ್ಷನ್ 1, 2, 3, 4, 4 ಆಯ್ಕೆಗಳಲ್ಲಿ ನಾಲ್ಕನೇ ಆಯ್ಕೆ ಏನಿದೆ ಸಾಮಾನ್ಯ ಅವ್ಯಯದ ವಿಧ ಆಗಿರುವಂಥದ್ದು ಚೆನ್ನಾಗಿ ಅಂತಕ್ಕಂತಹ ಒಂದು ಪದ. ಹಾಗಾಗಿ option 4 is the right answer. Next ಆರನೇ ಪ್ರಶ್ನೆ, ಕೇಳಿ ಬರೆಯುವ ಸಾಮರ್ಥ್ಯವನ್ನ ಬೆಳೆಸುವಂತಹ ಉತ್ತಮ ಚಟುವಟಿಕೆ ಯಾವುದು ಅಂತ ಕೇಳಿದರೆ, ಕೇಳಿಸ್ಕೊಂಡು ಬರೀತಕ್ಕಂತಹ ಒಂದು ಸಾಮರ್ಥ್ಯವನ್ನ ನಾವೇನಂತ ಹೇಳಿ ಕರಿತೀವಿ? ಉಕ್ತ ಲೇಖನ. ಉಕ್ತ ಲೇಖನ ಅಂತಂದ್ರೆ ಡಿಕ್ಟೇಷನ್. ಒಂದಷ್ಟು ಪದಗಳನ್ನ ನೀವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀರಾ, ಆ ಪದಗಳನ್ನ ನೀವು ಡಿಕ್ಟೇಟ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ಇವಾಗ ಬೋಧನಾಶಾಸ್ತ್ರ, ಸಮಾಜಶಾಸ್ತ್ರ, ಹಾಗೆ ಅಮೋಘ ವರ್ಷ ನೃಪತುಂಗ. ಸೊ ಈ ರೀತಿಯಂತಹ ವರ್ಡ್ಗಳನ್ನ ನೀವೇನ್ ಮಾಡ್ತೀರಾ, ನೀವು ಬಾಯಲ್ಲಿ ಹೇಳ್ತೀರಾ. ಹೇಳ್ದಂಥ ಸಂದರ್ಭದಲ್ಲಿ ಮಕ್ಕಳು ಅದನ್ನ ಕೇಳಿಸ್ಕೊಂಡು ಬರೀತಾರಲ್ಲ, ಅದನ್ನ ಉಕ್ತ ಲೇಖನ, ಇಂಗ್ಲೀಷ್ನಲ್ಲಿ ನಾವು ಡಿಕ್ಟೇಷನ್ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ 1 ಸರಿಯಾದ ಉತ್ತರ ಆಗುತ್ತೆ. ಇನ್ನು ಏಳನೇ ಪ್ರಶ್ನೆ, ಪಠ್ಯಪುಸ್ತಕದ ರಚನಾ ತತ್ವ ಇದು. ಪಠ್ಯಪುಸ್ತಕವನ್ನ ನಾವು ರಚನೆ ಮಾಡಬೇಕಾದ್ರೆ ಏನನ್ನ ಕೇಂದ್ರವನ್ನಾಗಿಟ್ಟುಕೊಂಡು ನಾವು ಪಠ್ಯಪುಸ್ತಕವನ್ನ ರಚನೆ ಮಾಡ್ತಾರೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಆಪ್ಷನ್ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದು ಹಾಗಾದ್ರೆ ಆಪ್ಷನ್ 1 ಶಿಶು ಕೇಂದ್ರಿತ. ಮಕ್ಕಳನ್ನ ನಾವು ಕೇಂದ್ರ ಬಿಂದುವನ್ನಾಗಿಟ್ಕೊಂಡು ನಾವು ಏನ್ ಮಾಡ್ತಾರೆ ಅಂತಂದ್ರೆ ಪಠ್ಯಪುಸ್ತಕವನ್ನ ರಚನೆ ಮಾಡುವಂಥದ್ದು. ಹಾಗಾಗಿ ಆಪ್ಷನ್ 1 ಇಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ಎಂಟನೇ ಪ್ರಶ್ನೆ, ಗತಕಾಲದ ವಿಷಯವನ್ನ ಹೇಳುವಾಗ ಈ ಪದ್ಧತಿಯನ್ನ ಹೆಚ್ಚಾಗಿ ಬಳಸಲಾಗುತ್ತದೆ. ಗತಕಾಲದ ವಿಷಯ ಅಂತಂದಾಗ ಪ್ರಾಚೀನ ಕಾಲದಲ್ಲಿ ನಡೆದಂತಹ ಒಂದು ಘಟನೆಗಳನ್ನ ನಾವು ಹೇಳುವಂಥ ಸಂದರ್ಭದಲ್ಲಿ ಯಾವ ವಿಧಾನವನ್ನು ನಾವು ಹೆಚ್ಚಾಗಿ ಬಳಸ್ತೀವಿ ಅಂತ. ಯಾವ್ದು ಹಾಗಾದ್ರೆ ಆಪ್ಷನ್ 4 ಕಥನ ಪದ್ಧತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಯಾವುದೇ ಒಂದು ಘಟನೆಗಳನ್ನ, ಪ್ರಾಚೀನ ಕಾಲದಲ್ಲಿ ಆದಂತಹ ಘಟನೆಗಳನ್ನ ಕಥೆಯ ಮುಖಾಂತರ ನಾವು ಮಕ್ಕಳಿಗೆ ಹೇಳಿದಂಥ ಸಂದರ್ಭದಲ್ಲಿ ಬಹಳ ಬೇಗನೆ ಮಕ್ಕಳು ಏನ್ ಮಾಡ್ತಾರೆ, ಅದನ್ನ ತಿಳ್ಕೊತಾರೆ. ಹಾಗಾಗಿ ಇಲ್ಲಿ ಕಥನ ಪದ್ಧತಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ, ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವ ವಿಭಕ್ತಿ ಯಾವುದು? ಸಂಪ್ರದಾನ ಕಾರಕಾರ್ಥ. ಸೊ ಇವಾಗ ವಿಭಕ್ತಿ ಪ್ರತ್ಯಯ ಅಂತ ಬಂದಾಗ ಹಳೆ ಕನ್ನಡ ವಿಭಕ್ತಿ ಪ್ರತ್ಯಯ ಮತ್ತೆ ಹೊಸ ಕನ್ನಡ ವಿಭಕ್ತಿ ಪ್ರತ್ಯಯ ಅಂತ ಬರುತ್ತಲ್ವಾ. ಸೊ ಇತ್ತೀಚೆಗೆ ಬರ್ತಕ್ಕಂತಹ ಪರೀಕ್ಷೆಗಳಲ್ಲಿ ಬರೀ ವಿಭಕ್ತಿ ಪ್ರತ್ಯಯ ಕೇಳ್ತಾ ಇಲ್ಲ, ಹಳೆ ಕನ್ನಡದ ವಿಭಕ್ತಿ ಮತ್ತೆ ಕಾರಕಾರ್ಥಗಳನ್ನ ಕೇಳ್ತಾರೆ. ಸೊ ಇಲ್ಲಿ ನೋಡಿ, ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗ್ತಕ್ಕಂತಹ ವಿಭಕ್ತಿ ಯಾವುದು ಅಂತ ಕೇಳಿದರೆ ಆಪ್ಷನ್ 3 ಚತುರ್ಥಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 10ನೇ ಪ್ರಶ್ನೆ, ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆ ಇದು. ನಿತ್ಯ ನಪುಂಸಕಲಿಂಗಕ್ಕೆ ಯಾವುದನ್ನ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು? ಆಪ್ಷನ್ 2 ದಂಡು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 11ನೇ ಪ್ರಶ್ನೆ, ಅಕರ್ಮಕ ಧಾತುವಿಗೆ ಉದಾಹರಣೆ ಇದು ಅಂತ ಕೇಳಿದರೆ ಅಕರ್ಮಕ ಧಾತುವಿಗೆ ಏನನ್ನ ಎಕ್ಸಾಂಪಲ್ ಆಗಿ ಕೊಡ್ಬೋದು? ಓಡು, ತಿನ್ನು, ಬರೆ, ಓದು ಅಂತ ಇದೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಒಂದು ಓಡು ಅನ್ನೋದನ್ನ ನಾವು ಅಕರ್ಮಕ ಧಾತುವಿಗೆ ಎಕ್ಸಾಂಪಲ್ ಆಗಿ ಕೊಡಬಹುದು. ನೆಕ್ಸ್ಟು 12ನೇ ಪ್ರಶ್ನೆ, ಉತ್ತಮ ಮಾತುಗಾರಿಕೆ ಕೌಶಲವು ಇದಕ್ಕೆ ಪೋಷಕ ಅಂತ ಕೇಳಿದ್ದಾರೆ. ಉತ್ತಮ ಮಾತುಗಾರಿಕೆ, ಬಹಳ ಚೆನ್ನಾಗಿ ಮಾತನಾಡ್ತಕ್ಕಂತಹ ಒಂದು ಸ್ಕಿಲ್ ಏನಿದೆ ಯಾವುದಕ್ಕೆ ಪೋಷಕ ಅಂತ ಕೇಳಿರುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಏನು? ಗಟ್ಟಿ ವಾಚನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿಗೆ ನಾವೇನಂತ ಹೇಳಿ ಕರಿತೀವಿ? ಫಸ್ಟು ಎಕ್ಸಾಂಪಲ್ನ ಕೊಟ್ಟು ಆಮೇಲೆ ನಾವು ವಿಚಾರದ ಕಡೆಗೆ ಹೋಗುವಂತಹ ಒಂದು ವ್ಯಾಕರಣ ಬೋಧನಾ ಪದ್ಧತಿಗೆ ನಾವೇನಂತ ಹೇಳಿ ಕರಿತೀವಿ? ಆಪ್ಷನ್ 2 ಅನುಗಮನ ಪದ್ಧತಿ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟು ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಇದು ಅಂತ ಕೇಳಿದ್ದಾರೆ. Action research. So action ರಿಸರ್ಚ್ನಲ್ಲಿ 6 ಹಂತಗಳಿರುತ್ತೆ. 6 ಹಂತಗಳಲ್ಲಿ ಇಲ್ಲಿ ಕೇಳಿರುವಂಥದ್ದು ಮೊದಲನೇ ಹಂತ ಯಾವುದು ಅಂತ. ಯಾವ್ದಿರ್ಬೋದು ಹಾಗಾದರೆ ಮೊದಲನೇ ಹಂತ? ಆಪ್ಷನ್ 3 ಸಮಸ್ಯೆಯ ಕ್ಷೇತ್ರವನ್ನು ಐಡೆಂಟಿಫೈ ಮಾಡೋದಿದೆಯಲ್ಲ, ಅದು ಮೊದಲನೇ ಹಂತಕ್ಕೆ ಬರುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು 15ನೇ ಪ್ರಶ್ನೆ, ಪಾಠ ಯೋಜನೆಯಿಂದ ಶಿಕ್ಷಕರಿಗೆ ಆಗುವಂತಹ ಅನುಕೂಲವಿದು. ಪಾಠ ಯೋಜನೆ ಅಂತಂದರೆ ಲೆಸನ್ ಪ್ಲ್ಯಾನ್. ನಾವು ಯಾವುದೇ ಒಂದು ಪಾಠವನ್ನು ಮಾಡ್ತಾ ಇದ್ದೀವಿ, ಮಾಡೋಕ್ಕೆ ರೆಡಿ ಆಗಿದ್ದೀವಿ ಅಂತಂದರೆ ಅದಕ್ಕಿಂತ ಮುಂಚೆ ನಾವೇನು ಮಾಡ್ತೀವಿ, ಪಾಠ ಯೋಜನೆ ಲೆಸನ್ ಪ್ಲ್ಯಾನನ್ನು ರೆಡಿ ಮಾಡ್ಕೊಂಡಿರ್ತೀವಲ್ವಾ. ಸೊ ಇದರಿಂದ ನಮ್ಮ ಟೀಚರ್ಸ್ಗೆ ಏನು ಬೆನಿಫಿಟ್ ಆಗುತ್ತೆ, ಏನು ಮೆರಿಟ್ ಇದೆ ಇದರಿಂದ ಅಂತಕ್ಕಂಥದ್ದು. ನೋಡಿ ಇಲ್ಲಿ ಆಪ್ಷನ್ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಿರ್ಬೋದು ಹಾಗಾದರೆ? ನಾವು ಮಾಡ್ತಕ್ಕಂತಹ ಒಂದು ಬೋಧನೆಯಲ್ಲಿ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಮೂಡುತ್ತೆ, ಆತ್ಮವಿಶ್ವಾಸ ಮೂಡಿಸುತ್ತದೆ, ಬೋಧನೆಯಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಸೊ ಏನು ಲೆಸನ್ ಪ್ಲಾನಿಂದ ನಮಗೆ ಈ ಒಂದು ಬೆನಿಫಿಟ್ ಆಗುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.